ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ನಾನು ಮೃತಿಕೆ ಇದ್ರ ಬಗ್ಗೆ ವಿಷಯನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದರಿಂದ ನಮಗೆ ಏನೆಲ್ಲ ಉಪಯೋಗ ಆಗುತ್ತೆ, ಹಾಗೆ ಇದು ಎಲ್ಲಿ ಸಿಗುತ್ತೆ, ಯಾರ ಹತ್ರ ತಗೋಬೇಕು. ಪ್ರಪಂಚದಲ್ಲಿ ಎಲ್ಲಾನು ಡ್ಯೂಪ್ಲಿಕೇಟ್ ಮಾಡ್ತಾರೆ, ದೇವರಿಂದ ಹಿಡಿದು ದೇವ್ರ ಪ್ರಸಾದದವರೆಗೂ ಕೂಡ ಎಲ್ಲಾನು ಡ್ಯೂಪ್ಲಿಕೇಟ್ ಮಾಡ್ತಾರೆ. ಹಾಗೆ ಇದರಲ್ಲೇ ಡ್ಯೂಪ್ಲಿಕೇಟ್ ಇದೆ ಅಂತ ಅನ್ನೋದಕ್ಕೆ ಯಾವುದೇ ರೀತಿಯ ಇದು ಇಲ್ಲ, ಹಿಂದೆ ಮುಂದೆ ನೋಡೋವಂಥದ್ದಿಲ್ಲ. ಇದರಲ್ಲೂ ಆ ರೀತಿ ಎಲ್ಲ ಆಗುತ್ತೆ. ಸೊ ಹಾಗಿದ್ರೆ ನಾವು ಪವಿತ್ರವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ಮೃತ್ತಿಕೆಯನ್ನು ಎಲ್ಲಿ ಪಡಿಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಮೃತ್ತಿಕೆ ಅಂತ ಅಂದರೆ ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೃತ್ತಿಕೆ ಅಂತಂದರೆ ಆ ಒಂದು ದೀಕ್ಷೆ ತಗೊಂಡಿರುವಂತಹ ಸಮಯದಲ್ಲಿ ನಮ್ಮ ರಾಘವೇಂದ್ರ ಸ್ವಾಮಿಗಳು ಮತ್ತು ಅವರ ಗುರುಗಳು ಒಂದು ಕಾಲಜ್ಞಾನದಲ್ಲಿ ದೀಕ್ಷೆಯನ್ನು ತಗೊಂಡಿರೋ ಸಮಯದಲ್ಲಿ ಕೆಲವೊಂದಷ್ಟು ಸಮಯಗಳನ್ನು ಆ ಒಂದು ಬೃಂದಾವನದಲ್ಲಿ ಆ ತುಳಸಿ ವನ ಏನಿದೆ, ತುಂಗಾ ತೀರದಲ್ಲಿ ನೆಲೆಸಿರುವಂತಹ ತುಳಸಿ ವನ ಏನಿದೆ ಅಲ್ಲಿ ಕೂತು ಅವರು ಜಪ ತಪಗಳನ್ನ ಮಾಡೋದಾಗಿರಬಹುದು, ದೀಕ್ಷೆಯನ್ನು ತಗೊಂಡಿರಬಹುದಾಗಿರಬಹುದು. ಕೆಲವೊಂದಷ್ಟು ಸಮಯಗಳನ್ನು ಅವರು ಅಲ್ಲಿ ಕಳೆದಿರ್ತಾರೆ. ಶ್ರೇಷ್ಠವಾಗಿರುವಂತಹ ಒಂದು ಮಣ್ಣು, ಅಲ್ಲಿರುವಂತಹ ತುಳಸಿ ಗಿಡದಲ್ಲಿರುವಂತಹ ಒಂದು ಮಣ್ಣು, ಅದನ್ನು ನಾವು ಮೃತ್ತಿಕೆ ಅಂತ ಹೇಳಿ ಕರೀತಾರೆ. ಒಂದು ಇಡೀ ಚಿಟಿಕೆಯಷ್ಟಾದ್ರೂ ಕೂಡ ಅದು ನಮಗೆ ಸಿಕ್ತು, ಅದನ್ನು ನಾವು ಆರಾಧಿಸಬಹುದು ಅಥವಾ ಅದನ್ನು ಸೇವಿಸಬಹುದು. ಇದರಿಂದ ನಾವು ನಮ್ಮ ಒಂದು ಕಷ್ಟ ಕಾರ್ಪಣ್ಯಗಳನ್ನು ಕಳ್ಕೋಬಹುದು ಅಂತ ಹೇಳಿ ಹೇಳ್ಬಹುದು. ಮೃತ್ತಿಕೆ ಅಂತಂದರೆ ರಾಯರ ಮಠದಲ್ಲಿರುವಂತಹ ತುಳಸಿ ವನ, ಅಂದರೆ ತುಂಗಾ ತೀರದಲ್ಲಿರುವಂತಹ ತುಳಸಿ ವನದಲ್ಲಿ ರಾಯರು ಮತ್ತು ಅವರ ಗುರುಗಳು ದೀಕ್ಷೆ ತಗೊಂಡಿರುವಂತಹ ಸಮಯ, ಅಲ್ಲಿ ಕಳೆದಿರುವಂತಹ ಸಮಯಗಳಲ್ಲಿ ಅತಿ ಹೆಚ್ಚಾಗಿ ಸಮಯನ ಕಳೆದಿರ್ತಾರೆ. ಆ ತುಳಸಿ ಗಿಡದ ಬುಡದಲ್ಲಿರುವಂತಹ ಒಂದು ಮಣ್ಣು, ಇದನ್ನು ಮೃತ್ತಿಕೆ ಅಂತ ಹೇಳಿ ಕರೀತಾರೆ. ಸೊ ಇದನ್ನು ಯಾರು ಬೇಕಿದ್ರು ಎಲ್ಲಿ ಬೇಕಿದ್ರು ಯಾರು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದು ರಾಘವೇಂದ್ರ ಸ್ವಾಮಿ ಮಠ ಮಂತ್ರಾಲಯ ಏನಿದೆ ಅಲ್ಲಿ ಅವರು ಬೃಂದಾವನದ ಮೇಲೆ ಇರಿಸಿರ್ತಾರೆ. ಅಲ್ಲಿ ಅತಿ ಹೆಚ್ಚು ಕಷ್ಟ ಕಾರ್ಪಣ್ಯಗಳನ್ನು ಹೊಂದಿರುವಂತಹ ಭಕ್ತರು ಹೋಗಿ ಅಲ್ಲಿನ ಮಠದ ಅಧ್ಯಕ್ಷರಾಗಿರಬಹುದು, ಪೀಠಾಧ್ಯಕ್ಷರಾಗಿರಬಹುದು, ಪುರೋಹಿತರಾಗಿರಬಹುದು, ಅವರನ್ನು ಕೇಳಿದ್ರೆ ಅವರು ಮಾತ್ರ ಕೊಡೋದಕ್ಕೆ ಸಾಧ್ಯ. ಬೇರೆ ಕಡೆ ಎಲ್ಲಿ ಸಿಗುತ್ತೆ ಅದು ಅದ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ಅವ್ರಿಗೆ ಹೇಗೆ ಸಿಗುತ್ತೆ. ಅಷ್ಟಾಗಿ ಎಲ್ಲರಿಗೂ ಕೂಡ ಹೆಚ್ಚಾಗಿ ಯಾರೂ ಕೊಡೋದಿಲ್ಲ. ಸೊ ಅಲ್ಲಿರುವಂತಹ ಒಂದು ಪುರೋಹಿತರು ಹೇಳಿರೋದ್ರ ಬಗ್ಗೆ ತಿಳ್ಕೊಂಡೇನೆ ನಾನು ಈ ವಿಚಾರನ ನಿಮಗೆ ಹೇಳ್ತಾ ಇರೋದು. ಮಂತ್ರಾಕ್ಷತೆನ ನಾವು ಅಲ್ಲಿಯ ಪುರೋಹಿತರು ಕೈಗೆ ಹಾಕಿದಾಗ ತಗೋತೀವಿ, ಅದಕ್ಕಿರುವಂತಹ ಶ್ರೇಷ್ಠತೆನೇ ಬೇರೆ. ಬೇರೆ ಎಲ್ಲೋ ಹೋಗಿ ಇದು ಮಂತ್ರಾಕ್ಷತೆ ಅಂತ ಹೇಳಿ ಪ್ರಸಾದ ರೂಪದಲ್ಲಿ ತಗೋತೀವಲ್ಲ, ಅದಕ್ಕಿರುವಂತಹ ಶ್ರೇಷ್ಠತೆನೇ ಬೇರೆ ಇರುತ್ತೆ. ಅದು ಅವ್ರವ್ರ ಮನಸ್ಸಲ್ಲಿರುವಂತಹ ಭಕ್ತಿ ಇರಬಹುದು. ಈ ಒಂದು ವಿಚಾರಗಳ ಬಗ್ಗೆ ನಾನು ಹೇಳಬೇಕು ಅಂತಂದರೆ, ಮೃತಿಕೆ ಎಲ್ಲಿ ಸಿಗುತ್ತೆ ಅಂತಂದರೆ ರಾಘವೇಂದ್ರ ಸ್ವಾಮಿ ಮಠ ಮಂತ್ರಾಲಯ ಏನಿದೆ ಅಲ್ಲಿ ಬೃಂದಾವನದ ಮೇಲೆ ಅವರು ಇಟ್ಟಿರ್ತಾರೆ. ಅತಿ ಹೆಚ್ಚಾಗಿ ಕಷ್ಟ ಕಾರ್ಪಣ್ಯಗಳು, ತೊಂದರೆ, ನೋವಿಂದ ಯಾರು ಬಳಲ್ತಾ ಇರ್ತಾರೆ ಅವ್ರು ಹೋಗಿ ಬೇಡ್ಕೊಂಡಾಗ ಅವರಿಗೆ ಇಡೀ ಚಿಟಿಕೆ ಅಷ್ಟು ಆಗುವಷ್ಟು ಮೃತಿಕೆಯನ್ನು ಕೊಡ್ತಾರೆ. ಅದನ್ನು ಅವರು ಲೇಪನವನ್ನು ಮಾಡ್ಕೋಬಹುದು, ಸೇವಿಸಬಹುದು ಅಥವಾ ಪೂಜಾರಾಧನೆಯನ್ನು ಮಾಡಬಹುದು. ಸೊ ಹಾಗಿದ್ರೆ ಈ ಒಂದು ಮೃತಿಕೆ ಎಲ್ಲ ಸಮಯದಲ್ಲೂ ಸಿಗುತ್ತಾ, ಯಾವಾಗ ಬೇಕಿದ್ರೂ ಹೋಗಿ ತಗೋಬೋದಾ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಗುರುಪೂರ್ಣಿಮೆಯ ಸಮಯ ಏನಿರುತ್ತೆ ಆ ಒಂದು ದಿನ ಮಂತ್ರಾಲಯದಲ್ಲಿ ಆ ಸಕಲ ಪೂಜೆಗಳೊಂದಿಗೆ ಹಾಗೆ ವಿಧಿವಿಧಾನಗಳು ಏನಿರುತ್ತೆ, ವಿದ್ವಾಂಸರು, ಕಲಾಕೃತಿಗಳು ಹಾಗೆ ರಥೋತ್ಸವದ ಮೂಲಕ ಹೋಗಿ ಅಲ್ಲಿ ಆ ಒಂದು ತುಳಸಿವನ ಏನಿದೆ ಅಲ್ಲಿ ಬೃಂದಾವನದಲ್ಲಿ ತುಳಸಿ ವನದಲ್ಲಿ ತುಳಸಿ ಗಿಡಗಳೇನಿರುತ್ತೆ ಅದಕ್ಕೆ ಪೂಜೆ ಮಾಡಿ ಆ ಒಂದು ತುಳಸಿಯಿಂದ ತಗೊಂಡು ಬಂದಿರುವಂತಹ ಒಂದು ಮೃತ್ತಿಕೆಯನ್ನು ಅಲ್ಲಿಟ್ಟು ಪೂಜಾ ವಿಧಾನಗಳನ್ನು ಮುಗಿಸ್ತಾರೆ. ಅಂದರೆ ಹೇಳುವಂತಹ ವಿಧಿವಿಧಾನಗಳಾಗಿರಬಹುದು, ಪೂಜೆ ಮಾಡೋದಾಗಿರಬಹುದು, ಅಲ್ಲಿ ಬಂದಿರುವಂತಹ ವಿದ್ವಾಂಸರು, ಪುರೋಹಿತರು ಎಲ್ಲರೂ ಕೂಡ ವಿಧಿವಿಧಾನಗಳ ಪ್ರಕಾರ ಅದನ್ನು ಪೂಜೆ ಮಾಡಿ ಅದನ್ನು ರಥದ ಮೇಲೆ ಇಟ್ಕೊಂಡು ಅದನ್ನು ಮಂತ್ರಾಲಯದಲ್ಲಿ ಒಂದು ಮೆರವಣಿಗೆಯನ್ನು ಮಾಡಿಕೊಂಡು ತಗೊಂಡು ಬಂದು ಅದನ್ನು ಅಲ್ಲೂ ಕೂಡ ಪೂಜೆಯನ್ನು ಮಾಡಿ ಬೃಂದಾವನದ ಮೇಲೆ ಏರಿಸ್ತಾರೆ. ನಂತರ ಬಂದಿರುವಂತಹ ಕಷ್ಟಗಳನ್ನ ಹೇಳ್ಕೊಂಡು ಬರುವಂತಹ ಭಕ್ತರಿಗೆ ಅದನ್ನು ಚಿಟಿಕೆಯಾಗಿ ಕೊಡ್ತಾರೆ. ಎಲ್ರಿಗೂ ಕೊಡೋದಿಲ್ಲ, ಕೇಳ್ದವ್ರಿಗೆ ಮಾತ್ರನೇ ಅದನ್ನು ಕೊಡ್ತಾ ಬರ್ತಾರೆ. ಇನ್ನು ರಾಯರ ಆರಾಧನೆಗೆ ಅಂತ ಹೇಳಿ ಬಳಸುವಂತಹ ಮಂತ್ರಾಕ್ಷತೆ ಏನಿರುತ್ತೆ ಆ ಒಂದು ಪ್ರಸಾದ ಪ್ರತಿನಿತ್ಯ ಹೋಗಿ ಮಠಕ್ಕೆ ಯಾರು ಸೇವೆಯನ್ನು ಸಲ್ಲಿಸ್ತಾರೆ ಅವರಿಗೆ ಅದು ಸಿಗ್ತಾ ಬರುತ್ತೆ. ಮೃತಿಕೆ ಮಾತ್ರ ಎಲ್ಲರಿಗೂ ಕೂಡ ಕೊಡೋದಿಲ್ಲ. ಸೊ ಅದು ಇಡೀ ಚಿಟಿಕೆಯಲ್ಲಿ ಚಿಟಿಕೆ ಸಿಕ್ಕಿದ್ರೂ ಕೂಡ ಶ್ರೇಷ್ಠನೇ. ಅದನ್ನು ಕೆಲವೊಂದಷ್ಟು ಜನ ಹೇಳೋ ಪ್ರಕಾರ ಅದನ್ನು ಸೇವನೆ ಮಾಡಬಾರ್ದು, ಮತ್ತು ನಾವು ಓಡಾಡೋಂತಹ ಜಾಗಗಳಲ್ಲಿ ಇಡಬಾರ್ದು. ಅದನ್ನು ನಾವು ನಮ್ಮ ಮನೆಯಲ್ಲಿ ಬೃಂದಾವನಗಳನ್ನ ಇಟ್ಕೊಂಡಿರ್ತಾರಲ್ವ, ರಾಯರ ಒಂದು ವಿಗ್ರಹಗಳನ್ನ, ಫೋಟೋಗಳನ್ನ ಇಟ್ಟಿರ್ತಾರಲ್ವ, ಅದರಲ್ಲಿ ಶ್ರೇಷ್ಠವಾಗಿರುವಂತಹ ಒಂದು ಚಿಕ್ಕ ಪಾತ್ರೆಯಲ್ಲಾಗಿರಬಹುದು, ಮಡಿಕೆಯಲ್ಲಾಗಿರಬಹುದು, ಅದನ್ನು ಇಟ್ಟು ವಿಧಿವಿಧಾನಗಳ ಪ್ರಕಾರ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಕೆಲವೊಂದಷ್ಟು ಪುರೋಹಿತರು ಹೇಳಿದ್ದಾರೆ. ನಂತರ ಇನ್ನು ಕೆಲವೊಬ್ಬರಿಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ಹಾಗೆ ಅಥವಾ ಏನಾದ್ರೂ ಅನಾರೋಗ್ಯ ಇತ್ತು ಅಂತ ಅಂದರೆ ಅವರು ಸೇವಿಸಿದ್ರೆ ಯಾವುದೇ ಅಂತ ದುಷ್ಟ ರೋಗಗಳಾಗಿರಬಹುದು, ದುಷ್ಟ ಚಟಗಳಾಗಿರಬಹುದು ನಮ್ಮನ್ನು ಬಿಟ್ಟೋಗುತ್ತೆ ಈ ಮೃತಿಕೆಯಿಂದ ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ಮೃತಿಕೆಯನ್ನು ಅವರ ನಂಬಿಕೆಯಂತೆ, ಅವರ ಒಂದು ಪದ್ಧತಿಯಂತೆ ನಾವು ಪೂಜೆ ಆದರೂ ಮಾಡಬಹುದು ಅಥವಾ ಸೇವನೆ ಆದರೂ ಮಾಡಬಹುದು. ಅದಕ್ಕೆ ಅಗೌರವ ಅಮಂಗಳವನ್ನು ತರುವಂತಹ ಕೆಲಸವನ್ನು ಮಾಡಬಾರ್ದು. ಮತ್ತು ಯಾರು ಬೇಕು ಯಾರೇ ಬೇಕು ಯಾವಾಗ ಯಾವಾಗ ಅದನ್ನೆಲ್ಲ ಬಳಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅಂತ ಕೆಲವೊಂದಷ್ಟು ಸಮಯಗಳಿರುತ್ತೆ, ಆಗಲೇ ಹೋಗಿ ತೊಗೊಂಡು ಬಂದು ಅವಾಗ ನಾವು ಬಳಸ್ಕೋಬೇಕಾಗಿರುತ್ತೆ. ಅದಕ್ಕೆಲ್ಲ ಮುಟ್ಟು ತೊಟ್ಟು ಅನ್ನೋದೆಲ್ಲ ಇರುತ್ತೆ. ಸೊ ನಾವು ಅದನ್ನೆಲ್ಲ ಪಾಲನೆ ಮಾಡಬೇಕಾಗಿರುತ್ತೆ. ಈ ಒಂದು ಮೃತ್ತಿಕೆಯ ವಿಚಾರವನ್ನು ನಿಮ್ಮ ಹತ್ರ ಹೇಳಬೇಕು ಅಂತ ಹೇಳಿ ಈ ಒಂದು ಪುಟ್ಟ ವಿಡಿಯೋನ ಮಾಡಿದ್ದೀನಿ. ಮೃತ್ತಿಕೆ ಅಂತ ಅಂದರೆ ಮಂತ್ರಾಲಯದಲ್ಲಿರುವಂತಹ ತುಳಸಿ ವನದಲ್ಲಿರುವಂತಹ ಒಂದು ತುಳಸಿ ಗಿಡದ ಬುಡದಲ್ಲಿರುವಂತಹ ಒಂದು ವಸ್ತು, ಮಣ್ಣು ಏನಿರುತ್ತೆ ಇದನ್ನು ಮೃತ್ತಿಕೆ ಅಂತ ಹೇಳಿ ಕರೀತಾರೆ. ಇದನ್ನು ಚಿಟಿಕಿ ಬಳಸೋದ್ರಿಂದ ಕೂಡ ನಮ್ಮ ಒಂದು ಪಾಪಕರ್ಮಗಳನ್ನೆಲ್ಲ ನಾವು ಬಳಸ್ಕೋಬಹುದು ಅಂತ ಹೇಳಿ ಹೇಳ್ತಾರೆ. ಇದನ್ನು ಪೂಜೆನಾದರೂ ಮಾಡಬಹುದು ಅಥವಾ ಮನೆಯಲ್ಲಿಟ್ಟು ಆರಾಧನೆ ಮಾಡಬಹುದು ಅಥವಾ ನಾವು ಸೇವನೆಯನ್ನಾದರೂ ಕೂಡ ಮಾಡಬಹುದಾಗಿರುತ್ತೆ. ಸೊ ಇದನ್ನು ನಾವು ಅತಿ ಹೆಚ್ಚಾಗಿ ಎಲ್ಲಿ ಅಂದರೆ ದೇವ್ರ ಮನೆ ಏನಿರುತ್ತೆ ಅದರಿಂದ ಹೊರ್ಗಡೆ ಇಡೋದು, ಎಲ್ಲ ತುಂಬ ಓಡಾಡುವಂತಹ ಜಾಗಗಳಲ್ಲಿ ಇದನ್ನು ಇಡುವಂಥದ್ದು, ಇದನ್ನು ಮಾಡಬಾರ್ದು. ಸೊ ಮಂತ್ರಾಕ್ಷತೆಯನ್ನು ಅಷ್ಟೇ, ನಾವು ತಗೊಂಡಿರುವಂತಹ ಮಂತ್ರಾಕ್ಷತೆಯನ್ನು ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ಅದನ್ನು ನಾವು ಸೇವನೆ ಮಾಡ್ತೀವಿ ಅಂದರೆ ಸೇವನೆ ಮಾಡಬಹುದು. ಈಗ ನಮಗೆ ಯಾರಾದರೂ ಪ್ರಸಾದ ರೂಪದಲ್ಲಿ ಕೊಟ್ಟಿರ್ತಾರೆ, ಅದನ್ನು ನಾವು ಹಾಗೆ ಇಟ್ಟಿರ್ತೀವಿ, ಸ್ವಲ್ಪ ತೊಗೊಂಡಿರ್ತೀವಿ, ಸ್ವಲ್ಪನ ಹಾಗೆ ಬಳಸದೆ ಎತ್ತಿಟ್ಟಿರ್ತೀವಿ. ಅದನ್ನು ನಾವು ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತೀವಿ ಅಂತ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಅದನ್ನು ತುಳಸಿ ಗಿಡಕ್ಕೇ ಹಾಕಬೇಕಾಗಿರುತ್ತೆ, ಇಲ್ಲಾಂದರೆ ನಾವು ಸೇವನೆಯನ್ನು ಮಾಡಬಹುದಾಗಿರುತ್ತೆ. ಮೃತಿಕೆಯ ಬಗ್ಗೆ ಈ ಒಂದು ಪುಟ್ಟ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.